ಇಡ್ಲಿ ಪಾತ್ರೆಯಲ್ಲಿ ಏನಾದ್ರೂ ಬಂಗುಡೆ ಮೀನ್ ಬೇಯಿಸಿದೆ ಅದ್ರ ರುಚಿ ಮಜ್ಜಾನೇ ಬೇರೆ ಮಾಡಿ ಮಾಡಿ ಕ್ಲೀನ್ ಮಾಡಿ ಆಯ್ತು ಕಟ್ಸೆಲ್ಲ ಹಾಕಿದ ನಂತರ ಒಂದು ಅರ್ಧ ಸ್ಪೂನ್ ಅಷ್ಟು ಅರಶಿನ ಸ್ವಲ್ಪ ಉಪ್ಪು ನಂತರ ಇಲ್ಲಿ ಸ್ವಲ್ಪ ಹುಳಿಯನ್ನು ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೇನೆ ಇದೆಲ್ಲ ಅಲ್ಲ ಇದ್ರದು ಸ್ವಲ್ಪ ನೀರು ಬಾಕಿದು ನಮ್ಗೆ ಬೇಕು ಇದು ಸ್ವಲ್ಪ ಉಪ್ಪು ಹುಳಿ ಎಳ್ಕೊಳ್ಳಿಕ್ಕೆ ಇದ್ರ ನೀರ್ ಆಯ್ತಾ ಹೀಗೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡುವ ಉಪ್ಪು ಹುಳಿ ಸ್ವಲ್ಪ ಎಳ್ಕೊಳ್ಳಿ ಅಂತ ಈಗ ಇದನ್ನು ಸೈಡಿಗೆ ಇಡುವ ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಹದಿನೈದು ಉದ್ದ ಮೆಣಸು ಹಾಗೆ ನಂದು ನಾಲ್ಕೈದು ಗಿಡ್ಡ ಮೆಣಸು ಸ್ವಲ್ಪ ಅರಶಿನ ಒಂದು ಐದಾರಸಳು ಬೆಳ್ಳುಳ್ಳಿ ಒಂದು ತುಂಡು ಶುಂಠಿ ಒಂದು ಕಾಲು ಸ್ಪೂನು ಸೋಂಪು ಬಳೆ ಸೊಪ್ಪು ಒಂದು ಸ್ವಲ್ಪ ಕಾಳು ಮೆಣಸು ನಂತರ ಇಲ್ಲಿ ಹಾಕಿಟ್ಟ ಹುಳಿ ಹುಳಿ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು ನಾನು ಯಾವಾಗಲೂ ಮೀನಿಗೆ ಸ್ವಲ್ಪ ಕಡಕ್ಕಾಗಲಿ ಹುಳಿ ಹಾಕೋದು ಹಾಗಾಗಿ ಅಷ್ಟು ಹಾಕಿದ್ದೇನೆ ಈಗ ಮಸಾಲೆಗೆ ಬೇಕಾದಷ್ಟೇ ಉಪ್ಪು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ ಈಗ ಮಸಾಲೆ ಆದ ನಂತರ ಒಂದು ಈ ರೀತಿ ಅಗಲವಾದ ಪ್ಯಾನ್ ತಗೊಂಡು ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಎಣ್ಣೆಗೆ ದೊಡ್ಡದೊಂದು ఈరు ఈరుళి అసే స్వల్ప ఉప్పు హాకీ ఈరుళ్ళు చన ఫ్రై మి ఈ బేక్ అదకోస్కర ఉప్పు హక్కు ఈరు ఫ్రై అది మేలు ఎరడు టొమో కూడా సాఫ్ట్ ಟೊಮೆಟೊ ಸಾಫ್ಟ್ ಆದ ನಂತರ ಗ್ರೈಂಡ್ ಮಾಡಿಟ್ಟ ಮಸಾಲೆ ಮಸಾಲೆಯನ್ನು ಎಣ್ಣೆ ಸೈಡಿಗೆ ಬಿಡುವಷ್ಟು ಇದನ್ನು ಫ್ರೈ ಮಾಡುವ ಉಪ್ಪು ಹಾಕಿದ್ದೇವೆ ಮಸಾಲೆಗೆ ಚಪ್ಪ ಈಗ ನೋಡ್ಕೊಂಡು ಹಾಕಿದ್ರೆ ಆಯ್ತು ಮಿಕ್ಸಿ ತೊಳೆದ ನೀರನ್ನು ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಕ್ಬೋದು ನೀರು ಹಾಕಿದಷ್ಟು ನಮಗೆ ಟೈಮ್ ಜಾಸ್ತಿ ಬೇಕದು ಮಸಾಲೆ ಗಟ್ಟಿಯಾಗಕ್ಕೆ ಆಗಲಿಕ್ಕೆ ಮಸಾಲೆ ಬೇಯಲಿಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಬೋದು ಮಿಕ್ಸಿ ತೊಳೆದು ತುಂಬ ಅಲ್ಲ ನೋಡಿ ಎಣ್ಣೆಲ್ಲ ಸೈಡ್ಗೆ ಬಿಡ್ತಾ ಉಂಟು ಮಸಾಲೆ ಗಟ್ಟಿ ಆಯ್ತು ಗ್ಯಾಸ್ ಆಫ್ ಮಾಡುವ ಈಗ ಬಾಳೆ ಎಲೆ ತೊಗೊಳ್ಳಿ ಬಾ ಬಾಳೆ ಎಲೆಯನ್ನು ಸ್ವಲ್ಪ ಬಾಡಿಸಿ ಬಾಳೆ ಎಲೆ ಎಳೆಯ ಅಡಿಗೆ ಸ್ವಲ್ಪ ಮಸಾಲೆಯನ್ನು ಸ್ಪ್ರೆಡ್ ಮಾಡುವ ನೆಕ್ಸ್ಟ್ ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಂತ ಮೀನನ್ನು ಮೀನ್ ಹಾಕಿ ಅದ್ರ ಮೇಲೆ ಮತ್ತೆ ಮಸಾಲೆ ಹಾಕುವ ಇದನ್ನು ಚೆನ್ನಾಗಿ ಫೋಲ್ಡ್ ಮಾಡಿ ಕಟ್ಟಬೇಕು ಕಟ್ಟಲಿಕ್ಕೆ ಇಲ್ಲಿ ಬಾಳೆ ಎಲೆದೆ ದಾರ ತಗೊಂಡಿದ್ದೇನೆ ಎಲೆಯನ್ನು ಚೆನ್ನಾಗಿ ಬಾಡಿಸ್ಬೇಕು ನೋಡಿದೀರಿ ಅದ್ರಿಗೆ ಹೊಡಿತದೆ ನೋಡಿ ಈ ರೀತಿಯಾಗಿ ಕಟ್ಟಿಕೊಂಡಿದ್ದೇನೆ ಮಧ್ಯದಲ್ಲಿ ಮೀನಿಟ್ಟು ಗಟ್ಟಿಯಾಗಿ ಈ ರೀತಿ ಕಟ್ಟಬೇಕು ಈಗ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಯಾಗಿ ಇಟ್ಟಿದ್ದೇನೆ ನೀರು ಬಿಸಿಯಾಗಿದೆ ಈಗ ಒಂದೊಂದೇ ಮೀನನ್ನು ಈ ರೀತಿ ಬೇಯಲಿಕ್ಕೆ ಇಡುವ ಎಲ್ಲವನ್ನು ಈ ರೀತಿ ಇಟ್ಟು ನಂತರ ಇದನ್ನು ಬೇಯ್ಲಿ ಕೆಡದು ಹೈ ಫ್ಲೇಮಲ್ಲೇ ಒಂದು ಹತ್ತರಿಂದ ಹದಿನೈದು ನಿಮಿಷ ದೊಡ್ಡ ಬಂಗುಡಿ ಅಲ್ವಾ ಬೇಯ್ಲಿ ಈಗ ಹದಿನೈದು ನಿಮಿಷದ ನಂತರ ನೋಡಿ ಬಾಳೆಲೆ ಕಲರ್ ಎಲ್ಲ ಚೇಂಜ್ ಆಗಿದೆ ಸ್ವಲ್ಪ ದ್ರಾವಿ ಹೋಗ್ಲಿಕ್ಕೆ ಬಿಡುವ ಏನಾದ್ರೆ ಬಿಸಿ ಆಗ್ತದೆ ತೆಗೀಲಿಕ್ಕೆ ಆಗುದಿಲ್ಲ ಬಿಸಿ ಇರುವಾಗ ತೆಗಿಲಿಕ್ಕೆ ಕಷ್ಟ ಬಂಗುಡೆ ನೋಡುವ ಬನ್ನಿ ಬನ್ನಿ ನಾನು ಸ್ವಲ್ಪ ಬಿಸಿ ಇರುವಾಗಲೇ ತೆಗ್ದೆ ಬಾಳೆ ಎಲೆಯಲ್ಲಿ ಬಂಗುಡೆ ಮಸಾಲ ಇದು ನಾವು ಟೊಮೆಟೊವನ್ನೆಲ್ಲ ಮಸಾಲೆ ಎಲ್ಲ ಹಾ ಮಸಾಲಾವನ್ನೆಲ್ಲ ತವದಲ್ಲಿ ಡ್ರೈ ಮಾಡಿಡ್ತೇವಲ್ಲ ಹಾಗಾಗಿ ನಾವು ಮಸಾಲೆಯನ್ನು ಸರಿಯಾಗಿ ಡ್ರೈ ಮಾಡದಿದ್ರೆ ಉಂಟಲ್ಲ ಎಲ್ಲ ನೀರ್ ನೀರಾಗ್ತದೆ ಆಗ್ತದೆ ಮಸಾಲೆ ಸರಿಯಾಗಿ ಡ್ರೈ ಆಗ್ಬೇಕು ಈಗ ಇಲ್ಲಿ ತೋರಿಸ್ಲಿಕ್ಕೆ ಮೀನು ಬೆಂದಿದ ಅಂತ ಮಾತ್ರ ನೋಡಿ ಅಷ್ಟು ದೊಡ್ಡ ಬಂಗುಡೆ ಮುಳ್ಳಿನಿಂದ ಮಾಂಸ ಬಂದ್ರೆ ಬೆಂದಿದೆ ಅಂತ ಅರ್ಥ ಇನ್ನು ನಾನು ಲಾಸ್ಟ್ ಟೈಮ್ ತೋರಿಸಿದೆ ತವದಲ್ಲಿ ಫ್ರೈ ಮಾಡಿ ಮತ್ತೆ ಬಂಗುಡೆಯನ್ನು ಈ ರೀತಿ ಸ್ಟೀಮ್ ಬರಿಸೋದು ಹಾಗೆ ಮಾಡಿದ್ರೆ ಇದು ಫುಲ್ಲು ಮಸಾಲೆ ಡ್ರೈ ಆಗಿ ಇರ್ತದೆ ಇಷ್ಟು ಕೂಡ ಗಸಿ ಗಸಿ ಇರುವುದಿಲ್ಲ ಇದ್ರಲ್ಲಿ ಸ್ವಲ್ಪ ಗಸಿ ಗಸಿ ಉಂಟಲ್ಲ ಒಳ್ಳೆದಾಗ್ತದೆ ಎಂತಾರು ತಿನ್ಲಿಕ್ಕೆ ಊಟಕ್ಕೆ ಈ ರೀತಿ ಗಸಿ ಗಸಿ ಇದ್ರೆ ಅದು ಆಲ್ರೆಡಿ ಮಸಾಲೆ ಎಲ್ಲ ಬೆಂದ ಇದು ಬಂಗುಡೆ ಹ್ಮ್ ಸೂಪರ್ ಆಗಿದೆ ಇದು ಸ್ಟೀಮ್ಡ್ ಬನಾನ ಬಾಳೆ ಎಲೆಯಲ್ಲಿ ಸ್ಟೀಮ್ ಮಾಡಿದ ಬಂಗುಡೆ ಆಯ್ತಾ ಬಂಗುಡೆ ಫ್ರೈ ಅಲ್ಲ ಬಂಗುಡೆ